ಈ ಪಂಚರ ಕೆಲಸ ಸಾಕು ಸಾಕಾಗಿ ಹೋತು. ಈ ಹಾಳ ಊರ ಬಿಟ್ಟಿ ಕೆಲಸ ಸಾಕಾಗಿ ಹೋತು. ಈ ಹಾಳ ಊರ ಬಿಟ್ಟಿ ಕೆಲಸ ಸಾಕಾಗಿ ಹೋತು. ಸಾಕು ಈ ಪಂಚರ ಕೆಲಸ ಸಾಕು ಸಾಕಾಗಿ ಹೋತು. ಈ ಹಾಳ ಊರ ಬಿಟ್ಟಿ ಕೆಲಸ ಸಾಕಾಗಿ ಹೋತು. ಈ ಹಾಳ ಊರ ಬಿಟ್ಟಿ ಕೆಲಸ ಸಾಕಾಗಿ ಹೋತು.
ಛೇ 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 ಛೇ, ಮಾಡಬಾರ್ದ್ರಿಪ್ಪ ಈ ಹಾಳಾದ ಪಂಚಾಯತಿಗೆ ಕೆಲಸನ ಅಂತಿನ. ಮುಂಜಾನೆಯಿಂದ ಸಂಜೆ ತನಕ ಈ ಗಿರಾಕಿ ಕಾಟ ಭಾಳ ಆತ್ ನೋಡ್ರಿ. ಇತ್ತಾಗಿಂದ ಒಬ್ಬ ಬರ್ತಾನ, ನಂದು ನಿನ್ನೆ ಪ್ಯಾಚಿ ಬಡ್ದಿದ್ದ ಪ್ಯಾಚ್ ಕಿತ್ತೈತೆ ಅಂತ ಬರ್ತಾನ. ಅದರಾಗ ಇತ್ತಾಗಿಂದ ಒಬ್ಬ ಬರ್ತಾನ, ನಂದು ನಿನ್ನೆ ಹಾಕಿದ ಹವಾನ ಇಲ್ಲ ಅಂತ ಬರ್ತಾನ. ಅದರಾಗ ಈ ಸ್ಕೂಟಿ ಹುಡುಗ್ಯಾರದಾರಲ್ಲ, ಇವ್ರದ್ ಕೇಳಾಕವಲ್ರಿ. ಇತ್ತಾಗಿಂದ ಒಬ್ಬಾಕಿ ಬರ್ತಾಳ, ಏ ಮಾಮ ನಂದ್ ಯಾಕೋ ಮುಂದಿಂದ ಹೊಡೆದೈತೆ ಅಂತ ಬರ್ತಾಳ. ಅದರಾಗ ಇತ್ತಾಗಿಂದ ಒಬ್ಬಾಕಿ ಬರ್ತಾಳ, ನಂದ್ ಯಾಕೋ ಮಾಮ ಹಾರ್ನ ಅನ್ವಲ್ಲೋ ಅಂತ ಬರ್ತಾಳ. ಇಷ್ಟೆಲ್ಲ ರಿಪೇರಿ ಮಾಡೋದ್ರೊಳಗ ಈ ಪಂಚಾಯತಿ ಸಿಪಾಯಿಗಳದಾರಲ್ಲ, ಇವ್ರ ಕಾಡ್ ಚಲೋ ಆತ್ ನೋಡ್ರಿ. ಲೇ ಲೇ ತಮ್ಮ, ಕರೆಂಟ್ ಬಿಲ್ಲಾರ ತುಂಬು, ಇಲ್ಲ ನೀರಿನ ಬಿಲ್ಲಾರ ತುಂಬು, ಇಲ್ಲ ಜಗದ್ ಬಾಡಿಗೆರ ತುಂಬ್ತಿಲ್ಲೋ ಅಂತ ಕೇಳ್ತಾರ. ಇಂಥವ್ರ ಮಾತು ಕೇಳಿ ನನ್ನ ತಲಿ ಕೆಟ್ಟ ಹೈದರಾಬಾದ್ ಆಗೈತ್ರಿ. ಮನಿಗೆ ಹೋಗಿ ಒಂದು ಬಿಸಿ ಕೋಳಿ ತಿಂದು ಬೀಳ್ಬೇಕಂದ್ರ ಮನ್ಯಾಗ ಒಂದು ಏನ್ ಸರಕಿಲ್ರಿ. ಹಾ ಇರ್ಲಿ, ಇತ್ತಾಗಿಂದ ಯಾವ್ದೋ ಒಂದು ಕೆಂಪನ ಪಟ್ಟಿ ಬರಾಕತೈತಿ, ಅದಕ್ಕ ಒಂದ್ ಕಮ್ಮನ ಪ್ಯಾಚ್ ಬಡದ 9 ತಿಂಗಳಾದ್ಮೇಲ ಬಡ್ಡಿ ಗಂಟ ಉಸುಲಿ ಮಾಡಿದ್ರ ಆಯ್ತಾ.
ಕಡಿಮೆತ ಕರೋನಾ ಓಪನ್ ಆತ ಲಾಕ್ಡೌನ, ನಿನ್ನೋನಿ ಸುತ್ತಿ ಸುತ್ತಿ ಕಂಗಲ್ಲ ಗಿನ್ನ. ಹೊರಗೆ ಬಾ ಗೆಳತಿ, ಹೊರಗೆ ಬಾ, ಹೊರಗೆ ಬಾ ಗೆಳತಿ, ಹೊರಗೆ ಬಾ.
ಬಂದಿನ
ಕಡಿಮೆತ ಕರೋನಾ ಓಪನ್ ಆತ ಲಾಕ್ಡೌನ, ನಿನ್ನೋನಿ ಸುತ್ತಿ ಸುತ್ತಿ ಕಂಗಲ್ಲ ಗಿನ್ನ.
ಬಾಳ ದಿವಸ ಆತ, 2 ವರ್ಷ ಆತ.
ಹೊರಗೆ ಬಾ ಮಾರಿ ತೋರಿಸ ಬಾ, ಹೊರಗೆ ಬಾ ಮಾರಿ ತೋರಿಸ.
ಹುಲ್ಯಾಳ ನನ್ನೂರ, ನಂಬಲಿಲ್ಲ ಹುಡುಗರ. ಹುಲ್ಯಾಳ ನನ್ನೂರ, ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಕೊಂಡಾವ ಆಗ್ಯಾನ ಬಲು ದೂರ, ನಾ ಬಾಳ ಹಚ್ಕೊಂಡಾವ ಆಗ್ಯಾನ ಬಲು ದೂರ. और इस दिल में क्या रखा है, और इस दिल में क्या रखा है, तेरा जिगर इस बार रखा है, तेरा जिगर इस बार रखा है.
ಮುಸಗೊಪ್ಪಿ ನನ್ನೂರ.
ನಂಬಲಿಲ್ಲ ಹುಡುಗ್ಯಾರ ಹೊಸಗುಪ್ಪಿ ನನ್ನೂರ,
ಮುಸಗೊಪ್ಪಿ.
ಹೌದಾ?
ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಕ್ಕಿ ಆಗ್ಯಾಳ ಬಹದೂರ, ನಾ ಬಾಳ ಹಚ್ಕೊಂಡಕ್ಕಿ ಆಗ್ಯಾಳ ಬಹದೂರ. ಮುಸಗೊಪ್ಪಿ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ, ಮುಸಗೊಪ್ಪಿ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಕ್ಕಿ ಆಗ್ಯಾಳ ಬಹದೂರ, ನಾ ಬಾಳ ಹಚ್ಕೊಂಡಕ್ಕಿ ಆಗ್ಯಾಳ.
ಏ, ಇರ್ಬೋದು ಇರ್ಬೋದು. ನಡುವೂರಾಗ ಕಡದರ ಕಡಿಲೆ ತರತನ ಬಿಡುದಿಲ್ಲ, ಹೆಣ್ಣರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲೆ ತರತನ ಬಿಡುದಿಲ್ಲ, ಹೆಣ್ಣರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಊರಿಗೂರ ಬೆನ್ನ ಹತ್ತಿ ತಿರುಗಿ ನೋಡಿದಾಕಿ, ನನ್ನ ಮುತ್ತು ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ, ತೋಟಯನ್ನೆಲ್ಲ ಬಿಟ್ಟ ಕೊಂಡ ಸಾಲಿಗೆ ಹೋಗಾಕಿ, ಹೈಸ್ಕೂಲ್ ಚೂಟಿ ಮ್ಯಾಲ ಗೆಳತಿ ಚಂದ ಕಾಣಾಕಿ, ಯಾರ್ದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹನ್ನೊಂದು ಆಗೈತಿ ನೀನು ಹುಡುಗಲ್ಲ.
ಹೌದಾ?
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ಏನು ತಿಳಿದಂಗ ಹಗಲಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಆಹಾ. ಯೋ ಯೋ ಯೋ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಗೊಂಡ ಹುಡುಗನಿ ಅದಲೆಟ್ಟಿ ಪುರ ಬರಗೆ.
ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗ ನೀ ಹದಗೆಟ್ಟಿ ಪುರ ಬರಗೆಟ್ಟಿ.
ಅಪ್ಪ ಹುಟ್ಟಿದ್ರ ನೀ ತಲೆ ಇರ್ತಿದ್ದಿ, ಮೆಚ್ಚಿದ ಹುಡುಗನ ನಂಬಿ ಬರ್ತಿದ್ದಿ.
ಎದಕ್ಕ?
ಅಪ್ಪ ಹುಟ್ಟಿದ್ರ ನೀ ತಲೆ ಇರ್ತಿದ್ದಿ, ಮೆಚ್ಚಿದ ಹುಡುಗನ ನಂಬಿ ಬರ್ತಿದ್ದಿ. ಮೋಸದ ಹೊಳೆಯಾಗ ವಿಷದ ಬಲಿಯಾಗ ನೀ ಬೆಳತಿ, ಅದಕ್ಕ ನನ್ನ ತುಳತಿ. ಮೋಸದ ಹೊಳಿಯಾಗ ವಿಷದ ಬಲಿಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳತಿ. ನೀ ಬೆಳದಿ, ಅದಕ್ಕ ನನ್ನ ತುಳತಿ. ಮರತಿ ಓಣ್ಯಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ. ಮರತಿ ಓಣ್ಯಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ.
ಸಂಜೆಕ ಬರತ್ನ ತಿಳಿಯ ಹುಡುಗಿ ಬೇಡನಿ ಬಂಗಾರ ಬಳಿಯ ಮತ್ತೈತಿ ಮಿರುಗ ಮಳಿಯ ಹುಡುಗಿ ಹಚ್ಚಿದ ತುಮನಿ.
ಹತ್ತಿರ ಚಿಮಣಿ ಕಳಿಯ
ಹೌದಾ?
ಸಿಂಗಾರ ಸಾಕ
ಯಾದಿ ಬೇಜಾದಿ ಯಾಗುಣ ಬಾರೋ ಹಂಗ ಮೈತಿ ಜೋರ. ಯಾದಿ ಮಿಜಾದಿ ಯಾಗುಣ ಬಾರೋ ಹಂಗ ಮೈತಿ ಜೋರ. ಬಾರಲ ಹುಡುಗ ನೀನು ಈಗ ಬಂದ ನೋಡೋ ಧೀರ ನನ್ನ ಸೋರ. ಬಾರೋ ಕುಮಾರ ಏನೋ ಈಗ ಬಾರಲ ಎಲ್ಲ ಹುಡುಗ ನನ್ನ ಜೋಡ.
ತಲೆ ಕೆಡಿಸೈತಿ ಆ ನಿನ್ನ ಸ್ಟೈಲ, ಎಷ್ಟ ಬಾರಿ ಆ ನಿನ್ನ ಸ್ಮೈಲ.
ಏ ಏ.
ಕೆಡಿಸೈತಿ ಆ ನಿನ್ನ ಸ್ಟೈಲ, ಎಷ್ಟ ಬಾರಿ ಆ ನಿನ್ನ ಸ್ಮೈಲ. ಬರಿ ನೋಡುತ್ತ ಬರಿ ನಗುತ್ತ ನನ್ನ ಕೈಯಾಗ ಯಾವಾಗ ಸಿಗತಿ? ನಿನ್ನ ಬಿಟ್ಟ ಹೋದಾಗ ದೂರ, ನಂಗ ದಾರುಣ ಮಾಡಿಲ್ಲವರ. ನೀ ನನ್ನ ಬಿಟ್ಟ ಹೋದಾಗ ದೂರ, ನಂಗ ದಾರುಣ ಮಾಡಿಲ್ಲವರ. ನೀ ಸೌಕಾರ್ತಿ ಅದಿ ದೊಡ್ಡ ಗರತಿ, ನೀ ನನ್ನ ಬಿಟ್ಟ ಹೆಂಗ ಬರತಿ? ನೀ ಸೌಕಾರ್ತಿ ಅದಿ ದೊಡ್ಡ ಗರತಿ, ನೀ ನನ್ನ ಜೋಡಿ ಹೆಂಗ ಬರತಿ?
ಏ ಯಾಕ?
ನೀ ನನ್ನ ಬಿಟ್ಟ, ನೀ ನನ್ನ ಬಿಟ್ಟ, ನೀ ನನ್ನ ಬಿಟ್ಟ ಆದಾಗ ದೂರ, ನಂಗ ದಾರುಣ ಮಾಡಿಲ್ಲವರ. ನೀ ನನ್ನ ಬಿಟ್ಟ ಆದಾಗ ದೂರ, ನಂಗ ದಾರುಣ ಮಾಡಿಲ್ಲವರ.
ಗುಡಿ ಮೇಲ ಗೋಪುರ ಹೊಳದಂಗ, ನೀ ಬಂದ ಎದಿ ಮೇಲ ಕೊಣದಂಗ. ಗುಡಿ ಮೇಲ ಗೋಪುರ ಹೊಳದಂಗ, ನೀ ಬಂದ ಎದಿ ಮೇಲ ಕೊಣದಂಗ. ಭ್ರಮೆಯಾಗತೈತಿ, ನೆನಪಾಗತೈತಿ, ಗೊತ್ತಿಲ್ಲದಿರೋ ಊರಿಗೆ ಹೋಗವ ಈಗಲ ನಾಳೆಗೆ. ಮಾರಿದಿ ದೋನ ಬರ, ಸಿಕ್ಕದಿ ಅಕಿಯನ ಬರ. ಮಾರಿದಿ ದೋನ ಬರ, ಸಿಕ್ಕದಿ ಅಕಿಯನ ಬರ.
ಓ ಹೆಣ್ಮಗು ಹೆಣ್ಮಗು, ಓ ನನ್ ಮಗು ಹೆಣ್ಮಗು.
ಅಯ್ಯೋ ನನ್ನ ಮುರಿತ ಹುಡುಗಿ, ನನ್ನ ಪಂಪ ಮುರಿತ.
ಲೇ ನಿನ್ನ ಕುಣಿಯಗಟ್ಟು ಕುಣ್ಕೊಂತ ಬರ್ಲಿ, ನಿನ್ನ ಹಾದಿಗಿಟ್ಟ ಹಾಡ್ಕೊಂತ ಬರ್ಲಿ. ಅಲ್ಲಿ ಚಂದನ ಹುಡುಗಿ ಹೊಂಟೈತಿ, ಹಾಯ್ಬೇಕು ಅಂತ ಬೇಕು ಬೇಕಂದ್ರೆ ಹಾಯ್ದ ಮತ್ತೆ ನನಗ ಮಾತಾಡಕತ್ತಿಯಲ್ಲ. ಲೇ ಲೇ ಮೈಯಾಗ ನೆಲಬ ಗಟ್ಟಿದಾವಿಲ್ಲ ನೋಡ್ಕೊ ಮೊದ್ಲು.
ಏ ಯಾರ ನೀ ಚೂಡಿ ಹಾಕಿದ ಕಿಲಾಡಿ ಹೆಣ್ಣೆ, ಎದುರಿಗೆ ಬರುವ ಈ ಹುಡುಗ ನಿನ್ನ ಕಣ್ಣಿಗೆ ಕಾಣೋದಿಲ್ಲೇನ? ಮತ್ತ ಏನಾರ ಕಣ್ಣಾಗ ನಮ್ಮ ಕ್ಯಾಂಪನ್ಗಳು ಏನಾರ ಪತ ಪತ ಸಗಣಿ ಹಾಕಿದ್ವ.
ಎಲ್ಲ ಓಯ್ ಯಾಕ್ಲಾ ಇಷ್ಟೆಲ್ಲ ನಿಗ್ರೇಡ್ ಮಾತಾಡಕತ್ತಿಲ್ಲ? ಅಲ್ಲ ಯಾರಂತ ತಿಳ್ಕೊಂಡು ಮಾತಾಡ, ನಾ ಅಂದ್ರೆ ಏನಂತ ತಿಳ್ತಿಲ್ಲ ನೀನು? ಜೋಕ್ ಮರ್ರ, ಹಳೆ ಜೋಕ್ ಮರ್ರ.
ಏ ಹುಡುಗಿ ನನಗ ಏ ಹುಡುಗಿ,
ಹಾ ಹಾ
ಏ ಹುಡುಗಿ, ನೀ ನಾ ಏನ ಏ ಏ ಹುಡುಗಿ, ಯಾರ?
ಹೇಳ ಹುಡ್ಗ,
ಏ ಹುಡುಗಿ, ನನಗ ಬಂದು ಡಿಕ್ಕಿ ಹೊಡೆದ ನಾ.
ಹೇಳ ಹುಡ್ಗ.
ಏ ಏ ಹುಡುಗಿ, ನನಗ ಬಂದು ಡಿಕ್ಕಿ ಹೊಡೆದ, ಬಾಳ ಚಲೋ ಮಾಡಿದ.
ಹಾ ಮತ್ತ
ನೀ ಡಿಕ್ಕಿ ಹೊಡತಕ ನನ್ನ ಪಂಪ ಪಂಪಿನ ಒಳಗಿನ ಪೈಪ ಎದ್ದು ನಿಂತೈತೆ ಹುಡುಗಿ, ಎದ್ದು ನಿಂತೈತೆ.
ಅವನ್ ಜಂಗ ಹತ್ತಿ ತಲೆಯಲ್ಲಿ ಎದ್ ನಿಂದಿರ್ಬೇಕದ. ಅಲ್ಲಿ ಎದ್ ನಿಂತೈತಿ ಎದ್ ನಿಂತೈತಿ ಅಂತ ಮಾತಾಡಕತ್ತಿಯಲ್ಲ. ಲೇ ಕೋಳಿ ಪುಚ್ಚ, ಹಳೆ ಕೋಳಿ ಪುಚ್ಚ, ಏನದ ನಿಂದ ಎದ್ ನಿಂತಿರೋದು?
ಅದನ್ನ ಹುಡುಗಿ, ನನ್ನ ಮೂರು ಸಾಮಾನ ಸಾಮಾನ.
ಇದೇನೋ ಏನೋ ನೀ ಬೆಳಗ್ಗೆ ಬೆಳಿಗ್ಗೆ ಎಲ್ಲಾರು ಜಗಳ ಸಿಕ್ಕತ್ತಿಲ್ಲ ಇದಕ್ಕಿದಂತೆ. ಅಲ್ಲ ಹೋಗಿ ಹೋಗಿ ಹಿಂಗ ಮಾತಾಡೋದು ಸ್ವಾಮನಂತ. ಅಲ್ಲ ಚಲೋ ಸಿಕ್ತಿ ಬೆಳಗ್ಗೆ ಬೆಳಿಗ್ಗೆ ನಮಗೆ ಗಿರಾಕಿ. ಏನ್ ಮಾಡೋದು ಅವ್ನು ನೋಡು, ಯಾರ ಮಕ ನೋಡಿ ಬಂದಿನೋ ದೇವ್ರಿಗೆ ಗೊತ್ತು.
ನೀ ಏನು ತಪ್ಪು ತಿಳ್ಕೊಬೇಡ ಹುಡುಗಿ.
ಹಾ ಹಾ ಇಲ್ಲ ಇಲ್ಲ, ನಾ ಯಾಕೆ ತಪ್ಪು ತಿಳ್ಕೊಳಕ್ ಹೋಗ್ಲಿ, ನಮ್ಮ ತಗೊಂಡ್ ನಮಗ್ ಬಡ್ಕೊಂಡಂಗಾಗೈತಿ.
ಅಲ್ಲ ಹುಡುಗಿ, ಅಲ್ಲ ಹುಡುಗಿ, ನಮ್ಮ ಅವ ಮೂರು ಸಾಮಾನಾದ್ರು ಒಂದು ಪಾನ, ಒಂದು ಪಕ್ಕಾಡ, ಒಂದು ಪಂಪ್ ನೋಡ ಹುಡುಗಿ, ಒಂದು ಪಂಪ.
ಹಾ ಅಯ್ಯೋ ಅಯ್ಯೋ ಅಯ್ಯೋ, ನೀವು ಪಂಚರ್ ಅಂಗಡಿಯವ್ರು ಏನ್ರಿ? ಹೋ ಅವನು ಅಲ್ರಿ, ನೀವು ಪಂಚರ್ ಅಂಗಡಿಯವ್ರ ಅಂದ್ರ ನಿಮ್ಮ ಹತ್ರ ಕಾವು ಮಾಡೋ ಮಿಷನ್ ಇರ್ಬೇಕಲ್ರಿ ಮತ್ತೆ?
ಕಾವು ಮಾಡು ಮಿಷನ್ ಐತ್ಯಾ ಅಂತ ಕೇಳ್ತೀಯಲ್ಲ ಹುಡುಗಿ, ಎಲ್ಲೆಲ್ಲಿ ಹೊಡೆದಿರ್ತಾವಲ್ಲ ಅಲ್ಲೇ ಬಂದು ಕಾವು ಮಾಡ್ತೇವ.
ಹಾ ಹಾ ಓಯ್ ಏನದು ಒದಿಡಿಯೋದು, ಏನದು ಒಡೆದಿರೋದು ಅದನ್ನ ಹೇಳ ಸ್ವಲ್ಪ.
ಅದನ್ನ ಹುಡುಗಿ, ನಿನ್ನ ಸೈಕಲ್ ಒಳಗಿನ ಟೂಬ ಟೂಬ ಮತ್ತ ನಿಂದೇನಾರ ಒಡೆದೈತನ?
ಲೇ ಮುಡ್ದಾರ, ಹಳೆ ಊರ್ ಮುಡ್ದಾರ. ಅಲ್ಲ ನಂದೇನು ಒಡೆದೈತಿ ಅಂತ ಹೇಳಿದ್ ನಾನು, ಏನ್ಲ ಅದು ನಂದು ಒಡೆದೈತಿ ಅಂತ ಹೇಳೋದು ನೀನು? ಏನದು?
ಏ ಹುಡುಗಿ, ನಾ ಏನಾರ ಮಾತಾಡಿದ್ರ ನೀ ಏನಾರ ತಿಳ್ಕೊತಿಯಲ್ಲ ಹುಡುಗಿ, ಅದನ್ನ ನಿನ್ನ ಸೈಕಲ್ ಒಳಗಿನ ಟೂಬ ಒಡೆದೈತೆ ಅಂತ ಕೇಳ್ದೆ.
ಹಾ ದೋಸ್ತ, ನನ್ನ ಸೈಕಲ್ ಒಳಗಿನ ಟ್ಯೂಬ್ ಹೊಡೆದಿಲ್ಲ, ಸೈಕಲ್ ಪಂಚರ್ ಆಗೈತಿ ಅಂತ ನಾನು ಹೇಳಿದ್ದ.
ಹಂಗಾದ್ರ ನೀ ನಂದ ಹಿಡ್ಕೋ, ನಾ ಹಾಕ್ತನ.
ನಿಂದ ಏನೋ ಹಿಡ್ಕೊಳ್ಳೋದು, ಏನೋ ಹಾಕ್ತೀಯ.
ಅದನ್ನ ಹುಡುಗಿ ನಿನ್ನ ಸೈಕಲ್ಕ ಹವಾನ ಹವಾ.
ನಂದ ದೋಸ್ತ್ ಹೇಳಕತ್ತೀನಿ ಪಂಚರ್ ಆಗೈತಿ ಅಂತ, ಟೂಬ್ ಒಡ್ದೈತಿಲ್ಲ ಹೇಳಕತ್ತೀನಿ ಕೇಳು. ಸರಿಯಾಗಿ ಇಲ್ಲ ಅಂದ್ರ ನೋಡು ಮತ್ತ ಒದ್ದು ಕಳಿಸ್ತಾರ ಮತ್ತ.
ಯಾಕ ಹುಡುಗಿ ಮೂಗಿನ ತುದಿ ಮ್ಯಾಲ ಸಿಟ್ಟು ತರ ಆತಿಯಲ್ಲ? ಹೌದು ಅಂದಂಗ ಹುಡುಗಿ, ನಿನ್ನ ಬುಟ್ಟಿ ಒಳಗ ಏನೈತಿ ತೆಗೆದು ತೋರ್ಸ್ಲಾ?
ಹಾ ಅಬ್ಬಾ ಬಾ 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 ಬಾ. ಅಲ್ಲ, ನೀನು ತಗೋತೀನಿ ಅಂದ್ರ ನಾನ್ ತೋರ್ಸ್ಲಾರ್ದಿರ್ತೀನ? ಮೊದಲ್ ತೆಗಿ ನೀ ರೊಕ್ಕ, ನನ್ ಮಾಲ್ ಐತಿ ಚೊಕ್ಕ. ಇಲ್ಲಿ ಜಾಗ ಖಾಲಿ ಮಾಡ, ಇಲ್ಲ ಅಂದ್ರೆ ನೀನ್ ನಿಗ್ಲಿಕ್ಕ ಅಂದ್ರ ನಾ ಬೇರೆ ಕಡೆ ಹೋಗ್ಬೇಕಾಗತ್ತ.
ಅಲ್ಲ ಹುಡುಗಿ, ನೀ ಇನ್ನೂ ನನಗ ತೆಗೆದ ತೋರ್ಸಿಲ್ಲ.
ಹಾ,
ನಾ ಹೆಂಗ ಮಾಡ್ಬೇಕು? ಸ್ವಲ್ಪ ಮ್ಯಾಗ ಎತ್ತ ಹುಡುಗಿ, ಮ್ಯಾಗ ಎತ್ತ.
ಏನೋ ಅದು ಎತ್ತೋದು?
ಅದನ್ನ ಹುಡುಗಿ ನಿನ್ನ ಬುಟ್ಟಿ ಮ್ಯಾಗ ಮುಚ್ಚಿರಲ್ಲ ಅರ್ಬಿ, ಅದನ್ನ ಎತ್ತಂದೆ ಹುಡುಗಿ, ಎತ್ತಂದೆ.
ಏ ನಾ ಎತ್ತಿನಪ್ಪ, ಆದ್ರ ನೀನ್ ವ್ಯಾಪಾರ ಮಾಡ್ಬೇಕು. ಇಲ್ಲ ಅಂದ್ರೆ ಇಲ್ಲ ನೀನು ಗೂಡು ನಾನು ನಿಂತಂದ್ರ ನಂದು ಎಲ್ಲೇ ಹೂವಿನ ಎಲ್ಲ ಬಾಡಿ ಎಲ್ಲ ಹೋಗಿ ಸತ್ಯನಾಶ ಆಗ್ಬಿಡ್ತೈತಿ ವ್ಯಾಪಾರ. ನೀನ್ ತಗೋತೀನಂದ್ರ ನಾನು ಎತ್ತೀನಿ. ಈಗ ಹೆಂಗಾಗೋದು? ಹೋಗ್ಲಿ ಬಿಡ ದೋಸ್ತ. ಮತ್ತ ನಿನ್ ಹೆಸರು ಹೇಳ ಕಡೆಗೆ ಸಾಕು.
ನನ್ನ ಹೆಸರ ನಿನಗ್ ಗೊತ್ತಿಲ್ಲ ಅಂದ್ರೆ ಹಂಗ ಹುಡುಗಿ? ಸುತ್ತ ಮುತ್ತ ಹಳ್ಳ್ಯಾಗ ಗೊತ್ತೈತೆ ನನ್ನ ಹೆಸರ ಪಂಚರ್ ಅಂಗಡಿ ಚೆಲುವ ಅಂತ.
ಬಾ ಬಾ ಬಾ.
ಹೌದಾ ಹುಡುಗಿ, ನೀ ನೋಡಾಕ ಬಾಳ್ ತಳ್ಳಗ ಬಾಳ್ ಬೆಳ್ಳಗನೋದ್ಯ, ಬಾಳ್ ಚಂದ ಮಾತಾಡ್ತೀಯ.
ಹ್ಮ್,
ಅಂದಂಗ ನಿಂದಾಟ ಹೇಳ, ಅದ ಹೆಸರ ಹುಡುಗಿ ಹೆಸರ.
ಏನದು? ಬಾಬಾ ಎಷ್ಟು ಸ್ಮೂತ್ ಆಗಿ ಕೇಳಕತ್ತಿಲ್ಲ, ಹೇಳಾರ್ದಿರ್ತೀನಿ ರಾಜ. ಈ ಊರಾಗ ದೊಡ್ಡ ಗೌಡ ಅದಾನ ಗೊತ್ತೈತಿನ, ಪ್ರಶಾಂತ್ ಗೌಡ. ಆ ಪ್ರಶಾಂತ್ ಗೌಡನ ಬಲಗೈ ಬಂಟನಾದ ನಮ್ಮಪ್ಪ ಕಂತ್ರಿ. ಆ ಕಂತ್ರಿ ಮಗಳ ಇರೋದ ನಾನು ಇಲ್ಲಿ ನಿಂತೀನಿ.
ಆ ಕಲ್ಲು ಭೂಮಿ ತೆಗ್ಯಾಳ ಮಡ್ಯಾಗ ಎಷ್ಟು ಮಂದಿನ ಮಳ್ಳ ಮಾಡಿದ ಆ ಬಟ್ಟನ ಜೆರಾಕ್ಸ್ ಅದೀನಿ.
ಕಾಣ್ಸಂಗಿಲ್ಲನ್ರಿ?
ಹಾ ಮತ್ತ ಹೌದು. ಅಲ್ಲ, ಪಂಚರಂಗಡಿ ಮಾಲಕ ನಮ್ಮಪ್ಪ ಅನ್ಕೋ ಬರ್ದು ಹೊತ್ತಾಯ್ತ. ಎಲ್ಲರ ಇಲ್ಲೇ ನಿಂತಪ್ಪ ಅಂದ್ರ ಬಂದು ಬಿಡ್ತಾನ. ನಾನು ಇನ್ನ ವ್ಯಾಪಾರ ಮಾಡ್ಕೊಂಡು ಮನಿಗೆ ಹೋಗ್ಬೇಕ, ದಾರಿ ಬಿಟ್ಟು
ನಮ್ಮಂತವ್ರು ನಿಮ್ ಕಣ್ಣಾಗ ಕಾಣ್ಸಂಗಿಲ್ಲನ್ರಿ?
ನಮ್ಮಂತವ್ರ ಇಲ್ಲಿ.
ನಿಂದ್ರ ಹುಡುಗಿ, ನಿನ್ನ ಹತ್ತೆಕ ಸ್ವಲ್ಪ ಕೆಲಸ ಐತೆ.
ಆ ನನ್ನ ಹತ್ರ ನಿಂದೇನೋ ಕೆಲಸ ಅಂತದ ಏನಪ್ಪ ಅದ್ ಕೆಲಸ?
ನನಗೆ ತೋರಿಸ್ದಂಗ ಎಲ್ಲೆಲ್ಲ ಇಲ್ಲಿ ನಮ್ಮ ಮರ್ಮ ಕೂತಲ್ಲ, ಅವಂಗ ತೋರ್ಸ್ಬೇಡ ಹುಡುಗಿ, ಅವಂಗ ತೋರ್ಸ್ಬೇಡ.
ಏನೋ ಅದು ತೋರ್ಸೋದು ಏನ?
ಅದಾನ ಹುಡುಗಿ ನಿನ್ನ ಸೈಕಲ್ ಒಳಗಿನ ಟೂಬ ಟೂಬ.
ಆಯ್ತಳ ಹುಡುಗ, ಇನ್ ನಿನಗೆ ತೋರ್ಸಿ ಅಂದ್ಮೇಲೆ ಮತ್ತೆ ಇನ್ ಯಾರಿಗೆ ತೋರ್ಸಂಗಿಲ್ಲ ನಾನು. ಬೆಳತ ನಿನಗ ತೋರಿಸಿ ಬೆಳಗ್ಗೆದ್ದ ಟಾಟಾ.
ಮೆಚ್ಚಿದೆ ಚಂದ್ರಿ ನಿನ್ನ ಚೂಕಾದ ಮಾತಿಗೆ, ಅಕ್ಕರಿಂದ ಉಕ್ಕಿ ಬಾರೆ ನನ್ನ ಹೃದಯ ಮಂದಿರಕ್ಕೆ.
ಹಾ ಹಾ ಮಾಮ ಎಲ್ಲ ಹಳಿ ಹೋಗ್ಯಾವಳಿ ಇವೆಲ್ಲ.
ಮಾಮ ನೋಡು.
ಮತ್ ಮಾಮ ಮಾಮ ಮಕ್ಕಳಗತ್ತ ಮತ್ತೆ ತಡ ಮಾವ. ಹಳ್ಳಿ ಹಳ್ಳ ಹಳ್ಳ.
ಚಾರ್ಸ ಹುಡುಗಿ ಚಾರ್ಸ.